ಚಾಮರಾಜನಗರದಲ್ಲಿಂದು ಸ್ವಸ್ಥ ನಾರಿ ಸಶಕ್ತ ದೇಶ ಎಂಬ ಪರಿಕಲ್ಪನೆಯಡಿ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ಹೊನ್ನರಾಜು ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೊನಾರೋತ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾ ಚಿದಂಬರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Right nostril, left ಇಂದ ಎಕ್ಸೇಲ್.
ಎಲ್ಲರಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ.
ನಿಮ್ಮ ಡೈಲಿ ರೂಟೀನಲ್ಲಿ
ಬಳಿಕ ಮೊನಾರೋತ್, ಆರೋಗ್ಯ ರಕ್ಷಣೆಯಲ್ಲಿ ಆಹಾರ ಮಹತ್ವದ ಪಾತ್ರ ವಹಿಸುತ್ತದೆ. ಹೆಚ್ಚೆಚ್ಚು ಹಣ್ಣು, ತರಕಾರಿ, ಕಾಳುಗಳನ್ನು ಬಳಸುವುದರಿಂದ 50ರ ನಂತರವೂ ಆರೋಗ್ಯ ಸದೃಢವಾಗಿರಲು ಸಾಧ್ಯ ಎಂದರು.
it will change your overall health, ನಿಮ್ಮದು ಪರ್ಸನಾಲಿಟಿನೂ ಚೇಂಜ್ ಆಗುತ್ತೆ and it will help you professionally also.
Honnaraju, Ayurveda ಸಾವಿರಾರು ವರ್ಷಗಳಿಂದ ಜನರ ಆರೋಗ್ಯಕ್ಕಾಗಿ ಜನರಿಂದಲೇ ರೂಪುಗೊಂಡಿರುವ ವಿಜ್ಞಾನವಾಗಿದೆ. ಇಂತಹ ಪಾರಂಪರಿಕ ಜ್ಞಾನವನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ರುಜಿನಗಳು ತಡೆಗಟ್ಟದೆ ತಡೆಗಟ್ಟುವ ನಿಟ್ಟಿನಲ್ಲಿ ಅದಕ್ಕೆ ಪೂರಕವಾದಂಥ ಒಂದು ಇಮ್ಯುನಿಟಿ ಪವರ್ ಕೊಡುವಂತ ಒಂದು ಔಷಧ.
ಮೂರನೇ ಆಯುರ್ವೇದ ದಿನಾಚರಣೆಯಲ್ಲಿ ದೀರ್ಘ ಜೀವನಕ್ಕಾಗಿ ಆಯುರ್ವೇದ, ನಾಲ್ಕನೇ ದಿನಾಚರಣೆಯಲ್ಲಿ ಪೋಷಣೆಗಾಗಿ ಆಯುರ್ವೇದ, ಪ್ರತಿ ಮನೆಗೆ ಆಯುರ್ವೇದ, ಸಮಗ್ರ ಆರೋಗ್ಯಕ್ಕಾಗಿ ಆಯುರ್ವೇದ, ಜಗತ್ತಿಗಾಗಿ ಆಯುರ್ವೇದದ ಆವಿಷ್ಕಾರಗಳು, ಹೀಗೆ ಪ್ರತಿ ಬಾರಿಯೂ ಒಂದೊಂದು ಧ್ಯೇಯವಾಕ್ಯವನ್ನ ಘೋಷಿಸ್ತಾ ಬಂದಿದೆ.
ಆಯುಷ್ ವೈದ್ಯಾಧಿಕಾರಿ ಡಾ ವೇದಾವತಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಉತ್ತಮ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಆಯುರ್ವೇದ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ತಿಳಿಸಿದರು.